ವೃಶ್ಚಿಕ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಬಹಳ ಪ್ರಮುಖವಾದಂತಹ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಅಂದ್ಕೊಂಡು ಆಲ್ ಮಾಡಕ್ ಮರಿಬೇಡಿ. ಹಾಗೂ ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಪ್ರಮುಖವಾದಂತಹ ವಿಡಿಯೋ ಇದು. ಯಾಕಪ್ಪ ಅಂತಂದ್ರೆ, ಈಗ ನೀವು ಅರ್ಧಾಷ್ಟಮ ಶನಿಯಲ್ಲಿ ಇದ್ದೀರಾ, ಇನ್ನೊಂದು ಒಂದೂವರೆ ವರ್ಷದ ನಂತರ ನಿಮಗೆ ಒಂದು ವರ್ಷದ ನಂತರ ಆ ಇನ್ನೊಂದು ವರ್ಷದ ನಂತರ ನಿಮಗೆ ಪಂಚಮ ಶನಿ ಬೇರೆ ಶುರುವಾಗುತ್ತೆ. ಸೊ ನಿಧಾನಕ್ಕೆ ನೀವು ಪಂಚಮ ಶನಿಯ ಪ್ರಭಾವಕ್ಕೆ ಹೋಗ್ತಾ ಇದ್ದೀರಾ ಅಂದ್ರೆ ಸಾಲದ ಸುಳಿಯಲ್ಲಿ ನಿಧಾನಕ್ಕೆ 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 ಸುಳುಕು ಸಿಲುಕು ಸಿಲುಕಿಕೊಳ್ಳುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಆದ್ರಿಂದ ಎನಿಥಿಂಗ್ can happen, ಏನ್ ಬೇಕಾದ್ರೂ ಆಗ್ಬೋದು. ಆದ್ರಿಂದ ಮುನ್ನೆಚ್ಚರಿಕೆ ವಹಿಸೋದ್ರಲ್ಲಿ ತಪ್ಪಿಲ್ವಲ್ವಾ? ಆದ್ರಿಂದ ಸಾಲಗಳ ವಿಚಾರದಲ್ಲಿ, ವೃಶ್ಚಿಕ ರಾಶಿಯವರ ಸಾಲಗಳ ವಿಚಾರದಲ್ಲಿ ನಾನೊಂದಿಷ್ಟು ವಿಚಾರ ಏನು ಬಹಳ ಪ್ರಮುಖವಾದಂತಹ ವಿಚಾರಗಳು ನಿಮಗೆ ತಿಳಿಸ್ತಾ ಇದ್ದೇನೆ. ಅದನ್ನ ದಯವಿಟ್ಟು ಎಂಡ್ ತನಕ ವಿಡಿಯೋ ನೋಡಿ. ಈ ಎಂಡ್ ತನಕ ವಿಡಿಯೋ ನೋಡಿದ್ರೆ ಅಂದ್ರೆ ಬಹಳಷ್ಟು ನಿಮಗೆ ಅನುಕೂಲವಾಗುತ್ತೆ ವೃಶ್ಚಿಕ ರಾಶಿಯವರಿಗೆ, ಆಯ್ತಲ್ವಾ? ಒಂದನೇದಾಗಿ, ಸಾಲಗಳು ನೀವು ಯಾಕೆ ಮಾಡ್ಕೊಳ್ತೀರಾ ಅಂದ್ರೆ, ಷಷ್ಠ್ಯಾಧಿಪತಿಯಾಗಿರತಕ್ಕಂಥ ನಿಮ್ಮ ರಾಶಿಯಿಂದ ಆರನೇ ಮನೆ ಅಧಿಪತಿಯಾಗಿರತಕ್ಕಂಥ ಕುಜಗ್ರಹ ನಿಮ್ಮ ರಾಶಿಯಾಧಿಪತಿನವನೇ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಎಲ್ಲಿದ್ದಾನೆ ಅನ್ನೋದರ ಆಧಾರದ ಮೇಲೆ ನೀವು ಆ ಕಾರಣಕ್ಕೆ ಜಾಸ್ತಿ ಸಾಲಗಳನ್ನ ಮಾಡ್ಕೊಳ್ತಾ ಇರ್ತೀರಾ, ಅಥವಾ ಆ ಕಾರಣಕ್ಕೆ ಸ್ವಲ್ಪ ಚಿಂತೆ ಜಾಸ್ತಿ ಆ ಕಾರಣಕ್ಕೆ ಅಂತ. ಈಗ ಹತ್ತನೇ ಮನೇಲಿದ್ರೆ ಉದ್ಯೋಗದಲ್ಲಿ, ಆಫೀಸಲ್ಲಿ ಕೆಲಸದಲ್ಲಿ ಸಾಲಗಳು, ಅಥವಾ ಆ ಹನ್ನೊಂದನೇ ಮನೇಲಿದ್ರೆ ವ್ಯಾಪಾರ ಬಿಸ್ನೆಸ್ಗೋಸ್ಕರ ಸಾಲ ಮಾಡಿರ್ತೀರಾ, ಆ ಎಂಟರಲ್ಲಿದ್ರೆ ಆ ನೀವು ಆರೋಗ್ಯ ಹಾಸ್ಪಿಟಲೈಸೇಷನ್ಗೋಸ್ಕರ ಸಾಲಗಳು ಜಾಸ್ತಿ ಮಾಡ್ಕೊಂಡಿರ್ತೀರ, ಹಿಂಗೆ, ಅಥವಾ ದ್ವಿತೀಯದಲ್ಲಿದ್ರೆ ಕುಟುಂಬದವ್ರಿಗೋಸ್ಕರ ಜಾಸ್ತಿ ಸಾಲ ಮಾಡ್ಕೊಂಡಿರ್ತೀರಾ. ಹೀಗೆ ವೈಯಕ್ತಿಕ ಜಾತಕದಲ್ಲಿ ಬೇರೆ ಬೇರೆ ಕಾರಣಗಳಲ್ಲಿ ನೀವು ಸಾಲ ಮಾಡ್ಕೊಂಡಿರ್ತೀರ. ಆದ್ರೆ ಇನ್ನು ಮುಂದೆ ಫ್ಯೂಚರ್ನಲ್ಲಿ, ಈಗ ಮುಂದೆ ಬರ್ತಾ ಬರ್ತಾ ಪಂಚ ಈಗ ಅರ್ಧಾಷ್ಟಮ ಮುಂದೆ ಪಂಚಮ ಶನಿ ಅಂದಾಗ ಇನ್ನೂ ಹಲವಾರು ಬೇರೆ ಬೇರೆ ಹೊಸ ಕಾರಣಗಳಿಗೂ ನೀವು ಸಾಲದ ಕೂಪದಲ್ಲಿ ಹೋಗಿ ಸಿಲ್ಕೊಂಡ್ಬಿಡ್ಬೋದು. ಅದನ್ನ ಸಿಲ್ಕೊಳ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ನಾನು ಈಗ ನಿಮಗೆ ಕೆಲವಿಷ್ಟು ವಿಚಾರಗಳು ತಿಳಿಸ್ತೇನೆ, ಸಮಯಗಳು ಹೇಳ್ತೇನೆ. ಆ ಸಮಯದಲ್ಲಿ ದಯವಿಟ್ಟು ವೃಶ್ಚಿಕ ರಾಶಿಯವರು ಸಾಲ ಕೊಡೋದಾಗ್ಲಿ ಸಾಲ ತಗೊಳ್ಳೋದಾಗ್ಲಿ ಎರಡನ್ನೂ ಮಾಡಬೇಡಿ, ಹೇಳ್ತಲ್ವಾ? ಸಾಲ ಕೊಡೋದು, ಸಾಲ ತಗೊಳ್ಳೋದು ಅಥವಾ ಸಾಲ ಕೊಡಿಸೋದು ಯಾವುದನ್ನು ಸಹ ನಾನೀಗ ಮುಂದೆ ಹೇಳುವಂತಹ ಸಮಯದಲ್ಲಿ ಮಾಡಬೇಡಿ. ಮಾಡ್ಲಿಲ್ಲ ಅಂದ್ರೆ ನಿಮಗೆ ಪ್ರಾಬ್ಲಮ್ ಆಗಲ್ಲ ಸಾಮಾನ್ಯವಾಗಿ. ಅಂದ್ರೆ ಆ, ನೀವು ಯಾವಾಗ ಮಾಡ್ಬೇಡಿ ಅಂತಾರೆ ಅವಾಗೇ ಮಾಡಿದ್ರೆ ಏನಾಗತ್ರಿ ಅಂತಂದ್ರೆ ಏನಾಗತ್ರಿ ಅಂದ್ರೆ ನೀವು ಸಾಲ ಕೊಟ್ಟಿದ್ರೆ ವಾಪಸ್ ಬರಲ್ಲ, ಸಾಲ ತಗೊಂಡ್ರೆ ವಾಪಸ್ ತೀರ್ಸಕ್ಕಲ್ಲ, ಬರೀ ಬಡ್ಡಿ ಕಟ್ಟೋದ್ರಲ್ಲೇ ಆಗ್ಬಿಡುತ್ತೆ. ಸಾಲ ಕೊಡಿಸಿದ್ರೆ ಕೊಟ್ಟವನವನು ಇಸ್ಕೊಂಡವನವನು ಮಧ್ಯದಲ್ಲಿ ನೀವು ಸಿಗಾಕೊಂಡು ಒದ್ದಾಡ್ತೀರಾ. ಸೊ ಆದ್ರಿಂದಾಗಿ ನಾನು ಎಚ್ಚರಿಕೆ ಲೆಕ್ಕದಲ್ಲಿ ಕೊಡ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ನೀವು ಸಂಕ್ರಮಣ ಸಂಕ್ರಮಣದ ಕಾಲದಲ್ಲಿ ಸಾಲ ಮಾಡಬಾರ್ದು, ಅಥವಾ ಸಾಲ ಕೊಡಬಾರ್ದು, ಸಾಲ ಕೊಡಿಸ್ಬಾರ್ದು. ಸಂಕ್ರಮಣ ಅಂದ್ರೆ ಬಿಡ್ರಿ, ಜನವರಿಲಿ ಮಕರ ಸಂಕ್ರಾಂತಿ ಅಲ್ವಾ, ಅದು ಮುಗಿದೋಯ್ತಲ್ವಾ, ಸೊ ಇನ್ಮೇಲೆ ಕೊಡ್ಕೋಬೋದಲ್ವಾ ಅಂದ್ರೆ ಅಲ್ಲ. ಪ್ರತಿ ತಿಂಗಳು ಸಂಕ್ರಮಣ ಬರುತ್ತೆ, ಪ್ರತಿ ತಿಂಗಳು ಸಂಕ್ರಾಂತಿ ಬರುತ್ತೆ, ಪ್ರತಿ ತಿಂಗಳು ರವಿಗ್ರಹ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗುವ ದಿವಸವನ್ನ ನಾವು ಸಂಕ್ರಮಣ ಅಂತ ಕರಿತೀವಿ. ಸಮ್ಯಕ್ ಕ್ರಮಣ, ಅದು ಒಳ್ಳೆಯ ರೀತಿಯಲ್ಲಿ ಸಮ್ಯಕ್ ಕ್ರಾಂತಿ ಅಂತ, ಸಂಕ್ರಾಂತಿ ಅಂತ ಆಯ್ತಲ್ವಾ? ಸೊ ಈಗೇನಾಗ್ಬಿಡುತ್ತೆ, ಪ್ರತಿ ತಿಂಗಳು ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಅಥವಾ ಹದಿನೇಳು ಒಂದ್ಸಲ ಈ ಒಂದು ತಾರೀಖುಗಳಲ್ಲಿ ರವಿಗ್ರಹ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ತಾನೆ. ಸೊ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ರವಿಗ್ರಹ ಹೋಗ್ತಾ ಇದ್ದಾನೆ ಅಂತಂದಾಗ ಅದಕ್ಕೆ ಆ ದಿವಸವನ್ನು ನಾವು ಸಂಕ್ರಾಂತಿ ದಿವಸ ಅಂತ ಕರಿತೀವಿ. ಧನುರ್ರಾಶಿಯಿಂದ ಮಕರ ರಾಶಿಗೆ ಹೋಗ್ಬೇಕಾದ್ರೆ ಮಕರ ಸಂಕ್ರಾಂತಿ ಅಂತ ಕರಿತೀವಿ. ಅದ್ರ ನೆಕ್ಸ್ಟ್ ತಿಂಗಳು ಮಕರದಿಂದ ಕುಂಭಕ್ಕೆ ಹೋಗ್ಬೇಕಾದ್ರೆ ಕುಂಕುಮ ಕುಂಭ ಸಂಕ್ರಾಂತಿ, ಆಮೇಲೆ ಮೀನ ಸಂಕ್ರಾಂತಿ, ಆಮೇಲೆ ಮೇಷ ಸಂಕ್ರಾಂತಿ, ಹೀಗಿರುತ್ತೆ. ಸೊ ಪ್ರತಿ ತಿಂಗಳು ಏನು ಸಂಕ್ರಾಂತಿ ಆಗುತ್ತಲ್ಲ, ಅದು ನೀವು ಕ್ಯಾಲೆಂಡರ್ ಹಾಕಿರ್ತಾನೆ ಅಥವಾ ಪಂಚಾಂಗ ಅಥವಾ ಅದ್ರ ಪುರೋಹಿತರು ಕೇಳಿದ್ರೆ ಗೊತ್ತಾಗುತ್ತೆ. ಈ ತಿಂಗಳು ಸಂಕ್ರಾಂತಿ ಯಾವಾಗ್ರಿ ಅಂದ್ರೆ ಹೇಳಿದ್ರೆ ಹೇಳ್ತಾರೆ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಈ ಒಂದು ತಾರೀಖುಗಳಲ್ಲೇ ಬರುತ್ತೆ. ಸೊ ಆ ತಾರೀಖುಗಳನ್ನು ಹೊರತುಪಡಿಸಿ ನೀವು ಸಾಲ ಕೊಡೋದು, ಸಾಲ ತಗೊಳ್ಳೋದು ಮಾಡ್ಬೇಕಾಗತ್ತೆ, ಒಂದನೇದು. ಎರಡನೇದು, ಇನ್ನು ಇನ್ಯಾವಾಗ ಮಾಡಬಾರ್ದು ಅಂದ್ರೆ ಅಮಾವಾಸ್ಯೆ. ಅಮಾವಾಸ್ಯೆ ದಿವಸ ಸಾಲ ಕೊಡೋದು, ಸಾಲ ತಗೊಳ್ಳೋದು ಅಥವಾ ಸಾಲ ಕೊಡಿಸೋದು ಇದನ್ನು ಮಾಡಬಾರದು. ಆಮೇಲೆ ಚತುರ್ದಶಿ, ಕೃಷ್ಣ ಪಕ್ಷ ಚತುರ್ದಶಿ, ಶುಕ್ಲ ಪಕ್ಷ ಚತುರ್ದಶಿ ಅಂದ್ರೆ ಹುಣ್ಣಿಮೆಯ ಹಿಂದಿನ ದಿವಸ, ಅಮಾವಾಸ್ಯೆ ಹಿಂದಿನ ದಿವಸ, ಯಾವುದೇ ಆಗಲಿ ಚತುರ್ದಶಿ ತಿಂಗಳಿಗೆ ಎರಡ್ ಸಲ ಬರುತ್ತೆ. ಅವತ್ತಿನ ದಿವಸವೂ ಸಹ ಸಾಲ ಕೊಡೋದಾಗ್ಲಿ, ಸಾಲ ತೊಳೋದಾಗ್ಲಿ, ಸಾಲ ಕೊಡಿಸೋದಾಗ್ಲಿ ಮಾಡಬಾರದು. ಮಾಡಿದ್ರೆ ನಿಮಗೆ ಸಾಲಗಳು ತೀರ್ಸಕ್ಕಾಗಲ್ಲ ಆಮೇಲೆ, ಅಥವಾ ಸಾಲ ಕೊಟ್ಬಿಟ್ರೆ ವಾಪಸ್ ತಗೊಳಕ್ಕಾಗಲ್ಲ, ಅದೇ ದೊಡ್ಡ ಸಮಸ್ಯೆ ಆಗ್ಬಿಡುತ್ತೆ ನಿಮಗೆ. ಯಾವ್ದೋ ಒಂದು ಇದು ಕೊಟ್ಬಿಟ್ರೆ, ಚತುರ್ದಶಿ ದಿವಸ ಸಾಲ ಕೊಟ್ಬಿಟ್ರೆ ಅಥವಾ ಅಮಾವಾಸ್ಯೆ ದಿವಸ ಸಾಲ ಕೊಟ್ಬಿಟ್ರೆ ಅಥವಾ ಸಾಲ ತಗೊಂಡ್ಬಿಟ್ರೆ ಆಯ್ತಲ್ವಾ, ಬಂಗಾರ ಅಡ ಇಟ್ಬಿಟ್ರು ಸಹ ಆ ಸಮಯದಲ್ಲಿ ಮತ್ತೆ ವಾಪಸ್ ಬಿಡಿಸ್ಕೊಳಕ್ ಬಹಳ ಕಷ್ಟ ಆಗ್ಬಿಡತ್ತೆ, ಬಹಳ ಅಂದ್ರೆ ಬಹಳ ಕಷ್ಟ ಆಗ್ಬಿಡುತ್ತೆ. ಅಷ್ಟೇ ಅಲ್ಲ, ನೆಕ್ಸ್ಟ್ ವಾರಗಳು ಹೇಳ್ತೇನೆ ನೋಡಿ. ಮಂಗಳವಾರ ಹಾಗೂ ಭಾನುವಾರ ಈ ಎರಡು ದಿನಗಳು ವಾರದಲ್ಲಿ, ಈ ಎರಡು ದಿನಗಳು ಮಂಗಳವಾರ ಹಾಗೂ ಭಾನುವಾರ, ಈ ಎರಡು ದಿನಗಳಲ್ಲಿ ದಯವಿಟ್ಟು ಸಾಲ ಮಾಡಬೇಡಿ. ಸಾಲ ಕೊಡೋದಾಗ್ಲಿ ತಗೊಳ್ಳೋದಾಗ್ಲಿ ನೀವು ಮಂಗಳವಾರ ಮಾಡಿದ್ರೆ, ಅಥವಾ ಸಾಲ ಕೊಡೋದಾಗ್ಲಿ ನೀವು ಸಾಲ ತಗೊಳ್ಳೋದಾಗ್ಲಿ ನೀವು ಭಾನುವಾರ ಮಾಡಿದ್ರೆ, ಆ ಸಾಲ, ಆ ಒಂದು ನೀವೇನ್ ಮಾಡಿರ್ತೀರಲ್ಲ ಆಕ್ಟಿವಿಟಿ, ಅದು ನಿಮಗೆ ಸಮಸ್ಯೆ ಆಗ್ಬಿಡುತ್ತೆ, ಬಿಸಿ ತುಪ್ಪ ಆಗ್ಬಿಡುತ್ತೆ, ಉಗಿಯಕ್ಕಾಗ ನುಂಗಕ್ಕಾಗಲ್ಲ ಅಂತ. ಮಂಗಳವಾರ ಭಾನುವಾರ ಸಾಲ ಕೊಡಬಾರ್ದು, ಸಾಲ ತಗೋಬಾರ್ದು ಅಂತ. ನೆಕ್ಸ್ಟ್, ಇಡೀ ತಿಂಗಳಲ್ಲಿ ಹಸ್ತ ನಕ್ಷತ್ರ ಒಂದು ದಿವಸ ಒಂದೇ ಬರುತ್ತೆ. ಪ್ರತಿ ತಿಂಗಳು ಸಂಕ್ರಮಣ ಒಂದಿನ ಬಂದಂಗೆ ಹಸ್ತ ನಕ್ಷತ್ರ ಅಂತ ಒಂದ್ ದಿವಸ ಬಂದಿರುತ್ತೆ. ಆ ಹಸ್ತ ನಕ್ಷತ್ರ ಯಾವತ್ತು ಬಂದಿರುತ್ತಲ್ಲ, ನಿಮಗೆ ಕ್ಯಾಲೆಂಡರ್ ಇದ್ರಲ್ಲಿ ಸಿಗುತ್ತೆ ಅಥವಾ ಪಂಚಾಂಗದಲ್ಲಿ ಸಿಗುತ್ತೆ, ಅಥವಾ ಪುರೋಹಿತರು ನೋಡಿ ಈ ತಿಂಗಳಲ್ಲಿ ಹಸ್ತ ನಕ್ಷತ್ರ ಯಾವ ಬಂದಿದೆ ನೋಡಿ ಅಂತ ಹೇಳಿದ್ರೆ ಆ ಡೇಟ್ ಹೇಳ್ತಾರೆ, ಅದನ್ನ ಮಾರ್ಕ್ ಮಾಡಿ ಇಟ್ಕೊಳ್ಳಿ. ಆ ದಿವಸ ಸಾಲ ತಗೊಳ್ಳೋದಾಗ್ಲಿ ಸಾಲ ಕೊಡೋದಾಗ್ಲಿ ಮಾಡಬಾರದು. ಹಂಗ್ ಮಾಡಿದ್ರೆ ನೀವು ಖಂಡಿತವಾಗಿ ಅನುಕೂಲ ಆಗತ್ತೆ. ಅಂದ್ರೆ ಅದನ್ನ ತಗೊಳ್ಳದೆ ಬೇರೆ ದಿನಗಳಲ್ಲಿ ಮಾಡಿದ್ರೆ, ಅದನ್ನ ಆ ದಿನ ಅವಾಯ್ಡ್ ಮಾಡಿದ್ರೆ ನಿಮಗೆ ಸಾಲಗಳ ವಿಚಾರದಲ್ಲಿ ಅನುಕೂಲವಾಗುತ್ತೆ. ಇಲ್ಲಾಂದ್ರೆ ಈಗ ಅರ್ಧಾಷ್ಟಮ ಮುಂದೆ ಪಂಚಮ ಶನಿ, ಇನ್ನೂ ಜಾಸ್ತಿ ಸಾಲಕೂಪದಲ್ಲಿ ಸಿಗಾಕೊಳ್ತಾ ಇರ್ತೀರ. ಇನ್ಯಾವಾಗ ಸಾಲದ ವಿಚಾರಗಳು ಆಯ್ತು ಗುರುಗಳೇ, ಈಗ ಆ ಯಾವ್ದೋ ಕೊಟ್ಟು ಆಗೋಯ್ತು, ಮಾಡಿ ಆಗೋಯ್ತು, ಈಗ ನಾನು ಸಿಗಾಕೊಂಡು ಆಗೋಗಿದೆ, ಈಗ ಅದರಿಂದ ಹೊರ ಬರಬೇಕು. ಅಥವಾ ಈಗ ಒಂದು ಬ್ಯಾಂಕ್ ಲೋನ್ ಅಪ್ಲಿಕೇಶನ್ ಕೊಟ್ಬಿಟ್ಟಿದ್ದೀನಿ, ಅದು ಸ್ಯಾಂಕ್ಷನ್ ಆಗಬೇಕು, ಕಾಯ್ತಾ ಇದ್ದೀನಿ ಬ್ಯಾಂಕ್ ಲೋನ್ ಸ್ಯಾಂಕ್ಷನ್ ಆಗೋಕೆ, ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀನಿ, ಅವ್ರು ಕೇಳಿ ಕೇಳಿದ್ ಕೊಡ್ತಾ ಇದ್ದೀನಿ, ಇನ್ನ ಟೈಮ್ ಎಳಿತಾನೆ ಇದ್ದಾರೆ, ಟೈಮ್ ಎಳಿತಾನೆ ಇದ್ದಾರೆ, ಯಾವಾಗ ಆಗುತ್ತೆ ಇದು ಸ್ಯಾಂಕ್ಷನ್ನು, ಏನಾಗುತ್ತೆ, ಯಾವಾಗ ಏನ್ ಮಾಡಿದ್ರೆ ಬೇಗ ಲೋನ್ ಸ್ಯಾಂಕ್ಷನ್ ಆಗುತ್ತೆ, ಅಥವಾ ಏನ್ ಮಾಡಿದ್ರೆ ನಾನು ಆಲ್ರೆಡಿ ಕೊಟ್ಬಿಟ್ಟಿದ್ದೀನಿ ಸಾಲ ವಾಪಸ್ ತಗೋಬಹುದು, ಏನ್ ಮಾಡಿದ್ರೆ ಸಾಲ ತಗೊಂಡ್ಬಿಡ್ತೀನಿ ವಾಪಸ್ ಕೊಡ್ಬೋದು, ಬರೀ ಬಡ್ಡಿ ಕಟ್ತಾನೆ ಇದ್ದೀನಿ, ಅದು ಕಟ್ಟೋಕ್ಕೂ ಕಷ್ಟ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ನಿಮಗೆ ಕೊಡ್ತಕ್ಕಂಥ ನನ್ನ ಪರಿಹಾರ ಏನಪ್ಪಾ ಅಂತಂದ್ರೆ ತೊಗರಿ ಬೇಳೆ.
ನೀವು ಯಾರೊಂದಿಗೆ ದುಡ್ಡಿನ ವ್ಯವಹಾರ ಮಾಡಿರ್ತೀರಲ್ಲ, ಯಾರೊಂದಿಗೆ ದುಡ್ಡಿನ ವ್ಯವಹಾರ, ಅವರಿಗೆ ನೀವು ತೊಗರಿ ಬೇಳೆಯನ್ನು ಕೊಡೋದಾಗ್ಲಿ ಅಥವಾ ಅವರಿಂದ ತೊಗರಿ ಬೇಳೆ ತೆಗೆದುಕೊಳ್ಳೋದಾಗ್ಲಿ, ಉಪ್ಪು ತೊಗರಿ ಬೇಳೆ ಕೊಟ್ಟು ತಗೊಂಡು ಮಾಡಿಬಿಟ್ರು ಸಹ ನಿಮ್ಮ ಅವರ ಋಣಬಾಧೆಗಳ ಪರಿಹಾರ ಆಗುತ್ತೆ. ಏನಾಗುತ್ತೆ, ಸಾಮಾನ್ಯವಾಗಿ ಅವರೊಟ್ಟಿಗೆ ನೀವು ಈ ದುಡ್ಡಿನ ವ್ಯವಹಾರ ಮಾಡಿದ ತಕ್ಷಣ ಅಲ್ಲಿ ತನಕ ಸ್ನೇಹಿತರು, ದುಡ್ಡು ಬಂದ ತಕ್ಷಣ ಶತ್ರುಗಳು ಅಂತ ಆಗ್ಬಿಟ್ಟಿರ್ತಾರೆ. ಸೊ ಅವರು ಅದೆಲ್ಲ ಮಾಡಕ್ಕೋ ಆಯ್ ಅವ್ರಿಗೆಲ್ಲ ಅದೆಲ್ಲ ಕೊಡೋಕ್ಕಾಗಲ್ಲ, ಅವ್ರ ಹತ್ರ ಏನು ತಗೊಳಕ್ಕೂ ಆಗಲ್ಲ ರೀ ಅಂತ ಆಗ್ಬಿಡತ್ತೆ. ಆವಾಗ ಏನ್ ಮಾಡ್ಬೇಕು, ದೇವಸ್ಥಾನಗಳಲ್ಲಿ, ಅದು ಯಾವುದು, ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ನೀವು ಉಪ್ಪು, ಕಲ್ಲುಪ್ಪು ಹಾಗೂ ತೊಗರಿಬೇಳೆ ಆ ಇದನ್ನ ಸಮರ್ಪಣೆ ಮಾಡಿದ್ರೆ, ಒಂದು ಮೂರು ಕೆ ಜಿ ತೊಗರಿಬೇಳೆ, ಒಂದು ಮೂರು ಕೆ ಜಿ ಕಲ್ಲುಪ್ಪು ಸಪ್ರೇಟ್ ಸಪ್ರೇಟ್ ಆಗಿ ಮಂಗಳವಾರ ದಿವಸ ತಗೊಂಡೋಗಿ ನೀವು ಸುಬ್ರಹ್ಮಣ್ಯನಿಗೆ ಕೊಟ್ಟರೆ, ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಪುರೋಹಿತರಿಗಾಗಲಿ ಅಥವಾ ದೇವಸ್ಥಾನದಲ್ಲಿ ಸಮರ್ಪಣೆ ಮಾಡಿದ್ರೆ ನಿಮ್ಮ ಸಾಲ ಬಾಧೆಗಳು, ಅಂದರೆ ನಿಮ್ಮ ಲೋನ್ ಅರ್ಧಂಬರ್ಧ ಆಗಿ ಲೋನ್ ನಿಂತೋಗಿದ್ರೆ, ಅಥವಾ ಸಾಲ ತೊಗೊಂಡ್ಬಿಟ್ಟಿದ್ರೆ ಕೊಡೋಕ್ಕಾಗ್ತಾ ಇಲ್ಲ, ಅಥವಾ ಸಾಲ ಕೊಟ್ಬಿಟ್ಟಿದ್ರೆ ವಾಪಸ್ ತಗೊಳಕ್ಕಾಗ್ತಾ ಇಲ್ಲ, ಏನೇ ಆದರೂ ಸಹ ನೀವು ಇದು ಮಾಡ್ಕೋಬೋದು. ಇಲ್ಲ ನೀವು ಬಹಳ ಪರಿಚಯದಲ್ಲೇ ವ್ಯವಹಾರ ಮಾಡಿದ್ದೀರಾ, ಏನೇ ಮಾಡಿದ್ರು ಅದನ್ನು ಆಗ್ತಾನೆ ಇಲ್ಲ, ಅದು ವ್ಯವಹಾರ ಮುಗಿತಾನೆ ಇಲ್ಲ ಅಂತ ಅಂದರೆ ನೀವು ಅವರಿಗೇ ಆ್ಯಕ್ಚುಲಿ ಕೊಡ್ಬೋದು. ನನ್ನ ನಿನ್ನ ಋಣಬಾಧೆಗಳು ಪರಿಹಾರವಾಗ್ಲಪ್ಪ, ನಾನು ನಿನ್ಗೆ ಬೇಗ ಸಾಲ ತೀರ್ಸಂಗಾಗ್ಲಿ, ಅಥವಾ ನೀನು ನನಗೆ ಬೇಗ ಸಾಲ ಸಾಲ ತೀರ್ಸುವಂಗಾಗ್ಲಿ, ಈ ಥರ ನೀವು ಅವ್ರಿಗೇನೆ ಉಪ್ಪು ತೊಗರಿ ಬೇಳೆ ಕೊಟ್ರು ಆಗ್ತಿತ್ತು. ಬಟ್ ನಿಮ್ಮವರ ವ್ಯವಹಾರ ಸಂಬಂಧಗಳು ಹೆಂಗಿರುತ್ತೆ ಗೊತ್ತಿಲ್ವಲ್ಲ. ಸೊ ಆದ್ರಿಂದ ಇದು ಒಂದು. ನೆಕ್ಸ್ಟು ಒಂದು ಸ್ತೋತ್ರ ಪರಿಹಾರವನ್ನು ಹೇಳ್ತೇನೆ. ಸ್ತೋತ್ರ ಪರಿಹಾರ ಅಂದ್ರೆ ಈ ವಿಡಿಯೋ ಎಂಡಲ್ಲಿ ನಿಮ್ಗೊಂದು ವಿಶೇಷವಾದ ಮಂತ್ರವನ್ನು ಹೇಳ್ತೇನೆ. ದಿನಾ ಬೆಳಗ್ಗೆ ಸೂರ್ಯೋದಯ ಹಾಗೂ ಸೂರ್ಯಾಸ್ತ ನೆನ್ಪಿಟ್ಕೊಳ್ಳಿ. ಬೆಳಗ್ಗೆ ಸೂರ್ಯೋದಯ ಆಗುವ ಸಮಯ ಹಾಗೂ ಸೂರ್ಯಾಸ್ತವಾಗುವ ಸಮಯ, ಈ ಎರಡು ಸಮಯಗಳಲ್ಲಿ ನೀವು ಆ ಸಾಲವನ್ನು ಕೊಡೋದಾಗ ಸಾರಿ ಆ ದಿನ ಬೆಳಗ್ಗೆ ಸೂರ್ಯೋದಯ ಹಾಗೂ ಸೂರ್ಯಾಸ್ತ ಈ ಸಮಯಗಳಲ್ಲಿ ನೀವು ಈ ವಿಡಿಯೋ ಎಂಡಲ್ಲಿ ಹೇಳಿರ್ತಕ್ಕಂಥ ನಾನು ಏನು ಸ್ತೋತ್ರ ಹೇಳಿರ್ತೀನಲ್ಲ, ಆ ಸ್ತೋತ್ರವನ್ನ ಆರು ಬಾರಿ ಕೇಳಬೇಕು. ಸಿಕ್ಸ್ ಟೈಮ್ಸ್ ದಿನ ಬೆಳಗ್ಗೆ ಸೂರ್ಯೋದಯ ಒಂದು ಸಿಕ್ಸ್ ಟೈಮ್ಸ್, ಸೂರ್ಯಾಸ್ತ ಸಿಕ್ಸ್, ಈ ಎರಡು ಸಲ ಒಂದು ಆರು ಬಾರಿ ಈ ಸ್ತೋತ್ರವನ್ನು ಜಸ್ಟ್ ಕೇಳಿಸ್ಕೊಂಡ್ರೆ ಸಾಕು. ವಿಡಿಯೋ ಎಂಡಲ್ಲಿ ಒಂದು ಸ್ತೋತ್ರ ಹೇಳ್ತೀನಿ, ಆ ಸ್ತೋತ್ರವನ್ನ ಕೇಳಿಸಿಕೊಂಡ್ರೆ ಸಾಕು, ನಿಮಗೆ ಸಾಲಗಳನ್ನ ತೀರಿಸ್ಲಿಕ್ಕೆ ಅಥವಾ ಸಾಲಗಳ ವಿಚಾರದಲ್ಲಿ ಅನುಕೂಲ ಆಗ್ತದೆ ಖಂಡಿತವಾಗಿ. ಇಲ್ಲ ಲೋ ಇದು ಗೋಲ್ಡ್ ಸಾಲ, ಏನೋ ಗೋಲ್ಡ್ ಲೋನ್ ಮಾಡ್ಬಿಟ್ಟಿದ್ದೀರಾ, ಬಂಗಾರ ಬಿಡಿಸ್ಕೊಳಕ್ ಆಗ್ತಾ ಇಲ್ಲ, ಬಡ್ಡಿ ಕಟ್ಟಕ್ ಆಗ್ತಾ ಇಲ್ಲ, ಆ ಬಂಗಾರ ಹೆಂಗಾರ ಬಿಡಿಸ್ಕೊಳಕ್ ಆಗ್ಬೇಕು. ಅಥವಾ ಲೋನ್ ಅಪ್ಲೈ ಮಾಡಿಬಿಟ್ಟಿದ್ದೀರಾ, ಸ್ಯಾಂಕ್ಷನ್ ಆಗ್ತಾ ಇಲ್ಲ, ಅಥವಾ ಸಾಲ ಕೊಟ್ಬಿಟ್ಟಿದ್ದೀರಾ, ಆ ಏನು ವಾಪಸ್ ಕೊಡ್ತಾ ಇಲ್ಲ, ಅಸಲು ಇಲ್ಲ ಬಡ್ಡಿನೂ ಇಲ್ಲ, ಅಥವಾ ಸಾಲ ಕೊಟ್ಬಿಟ್ಟಿದೀ, ಇದು ಸಾಲ ತಗೊಂಡ್ಬಿಟ್ಟಿದ್ದೀರಾ, ಅಸಲು ತೀರ್ಸಕ್ಕಾಗ್ತಾ ಇಲ್ಲ, ಬಡ್ಡಿನೂ ಕಟ್ಟಕ್ಕಾಗ್ತಾ ಇಲ್ಲ, ಇದೇನೇ ಇದ್ರೂ ಸಹ ನಿಮಗೆ ಈ ಸ್ತೋತ್ರ ಶ್ರವಣ ಮಾಡೋದ್ರಿಂದ ಬೆಳಗ್ಗೆ ಆರು ಬಾರಿ ಸಂಜೆ ಆರು ಬಾರಿನೂ ಆಗತ್ತೆ. ಇಲ್ಲ ಇನ್ನೂ ಒಂದು ವಿಶೇಷವಾದ ಪರಿಹಾರ ಅಂದ್ರೆ ಮತ್ತೊಂದು ವಿಶೇಷವಾದ ಪರಿಹಾರವನ್ನು ಹೇಳ್ತೇನೆ. ಅದೇನಪ್ಪಾ ಅಂತಂದ್ರೆ ವೀಕ್ಷಕರೇ, ಜನವರಿ ಇಪ್ಪತ್ತೈದನೇ ತಾರೀಕು ಗುರುವಾರ ಹುಣ್ಣಿಮೆ, ಬಣದ ಹುಣ್ಣಿಮೆ ಅಂತ ಕರಿತೀವಿ. ಬಹಳ ವಿಶೇಷವಾದಂತಹ ದಿವಸ.
ನಿಮ್ಮೆಲ್ಲರ ಒಂದು ಸಾಲ ಬಾಧೆಗಳು ಪರಿಹಾರವಾಗಬೇಕು ಅನ್ನುವುದಕ್ಕೆ ಅವತ್ತಿನ ದಿವಸ ನಾವು ಮಾಡುವ ಪ್ರಯೋಗಗಳು ಯಶಸ್ವಿ ಆಗ್ತದೆ. ಆದ್ರಿಂದ ಈ ಜನವರಿ ಇಪ್ಪತ್ತೈದು ಗುರುವಾರ ಬಣದ ಹುಣ್ಣಿಮೆಗೆ ದಿವಸ ನಮ್ಮ ಒಂದು ಯಾಗಶಾಲೆಯಲ್ಲಿ ನಾವು ನಿಮ್ಮ ಎಲ್ಲ ಸಾಲಬಾಧೆಗಳು ಪರಿಹಾರವಾಗಬೇಕು ಅನ್ನುವ ದೃಷ್ಟಿಯಿಂದ ಋಣಬಾಧಾ ನಿವಾರಕ ಹೋಮವನ್ನು ಮಾಡ್ತಾ ಇದ್ದೇವೆ. ಸಾಲಬಾಧೆಗಳು ಪರಿಹಾರ ಮಾಡುವ ಹೋಮ. ಅದರ ಜೊತೆಗೆ ನೀವು ಅಡಮಾನ ಇಟ್ಟಂತ ಬಂಗಾರ, ಅದು ಯಾವುದೋ ಒಂದು ಅಂಗಡಿಯಲ್ಲಿ ಬಂಗಾರ ಅಡ ಇಟ್ಟಿರಬಹುದು, ಅಥವಾ ಯಾವುದೊಂದು ಬ್ಯಾಂಕ್ ಅಲ್ಲಿ ಇಟ್ಟಿರಬಹುದು, ಯಾವ ವ್ಯಕ್ತಿಗೆ ಅಡ ಇಟ್ಟಿರಬಹುದು, ಅದು ಸಂಬಂಧ ಇಲ್ಲ. ಅಡಮಾನ ಇಟ್ಟಂತ ಬಂಗಾರವನ್ನ ಬಿಡಿಸಿಕೊಂಡು ಬರುವಂತಾಗಲಿ ಅಂತ ಹೇಳಿ ಸ್ವರ್ಣಾಕರ್ಷಣ ಭೈರವ ಹೋಮ, ಋಣಬಾಧಾ ನಿವಾರಕ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮ, ಎರಡು ವಿಶೇಷವಾದಂತಹ ಹೋಮಗಳನ್ನ ಮಾಡ್ತಾ ಇದ್ದೇವೆ. ಹಾಗೂ ಈ ಸರ್ಪದೋಷಗಳಿದ್ದಾಗಲೂ ಬಹಳಷ್ಟು ಸಾರಿ ಈ ಸಾಲದ ಸುಳಿಯಲ್ಲಿ ಸಿಲುಕಾಕೊಂಡು ಆರೋಗ್ಯ ಬಾಧೆ ಉಂಟಾಗಿ ಆ ಸ್ವಲ್ಪ ದೃಷ್ಟಿ ಇತ್ಯಾದಿ ಸಮಸ್ಯೆಗಳಾಗಿ ಸಾಲಗಳು ತೀರ್ಸಕ್ಕಾಗದೆ ಶತ್ರುತ್ವ ಗಲಾಟೆಗಳಾಗುತ್ತೆ. ಸಾಲ ಕೊಟ್ಟವ್ರಿಗೆ, ಸಾಲ ಕೊಡಿಸಿದವ್ರಿಗೆ, ಸಾಲ ತಗೊಂಡವ್ರ ಜೊತೆಗೇನೆ ಗಲಾಟೆಗಳಾಗುತ್ತೆ. ಅದು ಕೂಡ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿ ಪೂಜೆಯನ್ನು ಸಹ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಸಂತಾನ ಗೋಪಾಲ ಹೋಮ, ಗುರುಶಾಂತಿ, ಶನಿ ಶಾಂತಿ ಸಹಿತ ನಿಮ್ಮ ಷಷ್ಠ್ಯಾಧಿಪತಿಯಾದ ಕುಜ ಎಲ್ಲಾ ಗ್ರಹಗಳಿಗೂ ಸಹ ಶಾಂತಿ ಹೋಮಗಳನ್ನ ನಾವು ಮಾಡ್ತಾ ಇದ್ದೇವೆ. ಸೊ ಅದರಿಂದ ಈ ಎಲ್ಲಾ ಹೋಮಗಳನ್ನ ಮಾಡಿ ನಿಮಗೆ ವಿಶೇಷವಾಗಿ ಪ್ರಸಾದ ಸ್ವರೂಪವಾಗಿ ಎಲ್ಲ ಹೋಮಗಳಲ್ಲಿ ಅಭಿಮಂತ್ರಿತ ಈ ರುದ್ರಾಣಿ ಅನ್ನುವಂಥ ಒಂದು ಬೀಜಗಳ ಮಾ ಒಂದು ಮಾಲೆಯನ್ನು ಕೊಡ್ತೇವೆ. ರುದ್ರಾಕ್ಷಿ ಬಂದು ಈಶ್ವರ ಶಿವ, ಗೊತ್ತಾಯ್ತಲ್ವಾ? ರುದ್ರಾಣಿ ಬಂದು ಸ್ತ್ರೀ ಶಕ್ತಿ. ರುದ್ರಾಕ್ಷ ಪುರುಷ ಶಕ್ತಿ ಆದ್ರೆ ರುದ್ರಾಣಿ ಸ್ತ್ರೀ ಶಕ್ತಿ ಆಗಿರ್ತದೆ. ಅಮ್ಮನವರ ಒಂದು ಸಾನ್ನಿಧ್ಯವಿರುವ ಪವರ್ಫುಲ್ ಆಗಿರತಕ್ಕಂತಹ ರುದ್ರಾಣಿ ಬೀಜಗಳಿರ್ತಕ್ಕಂತಹ ರುದ್ರಾಣಿ ಮಾಲೆ ಸಾಸಿವೆ ಕಾಳಷ್ಟು ದೊಡ್ಡ ಇರುತ್ತೆ, ತುಂಬಾ ದೊಡ್ಡರಲ್ಲ, ಒಂದು ಬಿಳಿ ಸಾಸಿವೆ ಇರುತ್ತಲ್ಲ ಅಷ್ಟು ದೊಡ್ಡ ಇರುತ್ತೆ ಅಷ್ಟೇ. ಅಷ್ಟು ಚಿಕ್ಕದಾಗಿರತಕ್ಕಂತಹ ಒಂದು ಮಾಲೆಗಳಿದು ಬಹಳ ಕಷ್ಟ, ಇದು ಶೇಖರಣೆ, ಇದನ್ನ ಇಟ್ಕೊಳ್ಳೋದು ಬಹಳ ಕಷ್ಟ, ಇದರ ಸಂಗ್ರಹಣೆನೇ ಬಹಳ ಕಷ್ಟ. ಆದ್ರೆ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದು. ಸಾಲಗಳು ತೀರಿಸುವ ವಿಚಾರದಲ್ಲಿ, ಬಂಗಾರವನ್ನು ಪಡೆದುಕೊಳ್ಳುವ ವಿಚಾರದಲ್ಲಿ, ಋಣಬಾಧೆಗಳನ್ನು ಪರಿಹಾರ ಮಾಡಿಕೊಳ್ಳುವ ವಿಚಾರದಲ್ಲಿ ಆ ಇದು ಬಹಳ ವಿಶೇಷವಾದ ಶಕ್ತಿ ಉಳ್ಳಂಥದ್ದು. ಆದ್ರಿಂದ ಈ ರುದ್ರಾಣಿ ಮಾಲೆಯನ್ನು ನಾವು ಋಣಬಾಧಾ ನಿವಾರಕ ಹೋಮ ಹಾಗೂ ಸ್ವರ್ಣಾಕರ್ಷಣ ಭೈರವ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಈ ಒಂದು ಮಾಲೆಯನ್ನು ಸಿಂಪಲ್ ನೀವು ಹಾಕೊಂಡ್ರು ಸಾಕು. ಬಹಳಷ್ಟು ಜನರಿಗೆ ಏನೋ ಏನ್ ಮಾಡೋದು ಗುರುಗಳೇ, ನನ್ಗೆ ಯಾರಿಗೂ ಏನು ಮೋಸ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿಲ್ಲ, ಬಟ್ ಸಾಲಗಾರರ ಕಾಟ ತೀರಾ ಜಾಸ್ತಿ ಆಗ್ಬಿಟ್ಟಿದೆ, ನಂಗೆ ಸ್ವಲ್ಪ ನೆಮ್ಮದಿ ಸ್ವಲ್ಪ ಟೈಮ್ ಕೊಟ್ಟರೆ ಸಾಕು, ಯಾರ್ದು ಸಾಲ ನಾನು ಬಾಕಿ ಇಟ್ಕೊಳಲ್ಲ, ಎಲ್ಲರದ್ದು ತೀರಿಸ್ಬಿಡ್ತೇನೆ, ನಂಗೊಂದು ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು, ಅವ್ರು ನನಗೆ ಆಗಾಗ ಬಂದ್ ಬಂದು ಕಾಟ ಕೊಡ್ತೀರ, ನನಗೆ ಕೆಲಸ ಮಾಡಿ ಸಾಲ ತೀರ್ಸಕ್ಕಾಗಲ್ಲ, ಮೇಲಿಂದ ಮೇಲೆ ಹಿಂಸೆ ಮಾಡಿ ತಲೆ ಮೇಲೆ ಬಂದು ಕೂತ್ಕೊಂಡ್ಬಿಟ್ರೆ ನಾನು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಏನೋ ಆಸ್ತಿ ಮಾರಾಟ ಮಾಡು ಅಂತ ಹೇಳ್ತಾ ಇದ್ದಾರೆ, ಮತ್ತೊಂದೇನೋ ಮಾರಾಟ ಮಾಡಿ ದುಡ್ಡು ಕೊಡು ಅಂತ ಹೇಳ್ತಿದ್ದಾರೆ, ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ, ತುಂಬಾ ಹಿಂಸೆ ಆಗ್ತಾ ಇದೆ ಅನ್ನುವಂಥವರಿಂದ ಹಿಡಿದು ಸಾಲವನ್ನು ಕೊಟ್ಬಿಟ್ಟಿದ್ದೀನಿ, ಕೈಗೆ ಸಿಗ್ತಾ ಇಲ್ಲ, ಏನ್ ಮಾಡಿದ್ರು ಕೈ ಸಿಗ್ತಾ ಇಲ್ಲ, ಸಿಕ್ಕಿದ್ರು ಸಹ ಏನೊಂದು ಕಾರಣ ಹೇಳ್ತಾನೆ, ನನ್ ಜೇಬಲ್ಲಿ ಇದ್ದಿದ್ದೆ ಇನ್ನೊಂದ್ಸಲ ಬೇಕಾದ್ರೆ ಇಸ್ಕೊಂಡು ಹೋಗ್ಬಿಡ್ತಾನೆ, ನನ್ನ ಅಕೌಂಟಲ್ಲಿ ಇನ್ನೊಂದ್ ಸ್ವಲ್ಪ ದುಡ್ಡು ಇದ್ರೆ ಬೇಕಾದ್ರೆ ಹಾಕೊಂಡ್ ಹಾಕ್ಸ್ಕೊಂಡ್ಬಿಡ್ತಾನೆ, ಅವನ ಹತ್ರ ಮಾತಾಡೋಕ್ಕೂ ಆಗ್ತಾ ಇಲ್ಲ, ಅವನ ಹತ್ರ ದುಡ್ಡು ಇಸ್ಕೊಂಬರಕ್ಕೂ ಆಗ್ತಾ ಇಲ್ಲ, ಬಹಳ ಕಷ್ಟ ಆಗ್ತಾ ಇದೆ ಅನ್ನುವರ ತನಕ, ಅಥವಾ ಕೊಡಿಸ್ಬಿಟ್ಟಿದ್ದೀನಿ ಇಬ್ರಿಗೂ ಏನೋ ತಗೊಂಡವನ್ ಕೈ ಸಿಗ್ತಾ ಇಲ್ಲ, ಕೊಟ್ಟವನ್ ಕೋಡಂಗಿ ಇಸ್ಕೊಂಡವ್ ನೀರು ಬಂದ್ರೆ ಮಧ್ಯದಲ್ಲಿ ನಾನು ಸಿಗಾಕೊಂಡ್ಬಿಟ್ಟಿದ್ದೀನಿ ಅನ್ನೋ ತರ ಸಿಗಾಕೊಂಡವ್ರ ತನಕ ಎಲ್ಲರಿಗೂ ಸಹ ಈ ಒಂದು ವಿಶೇಷವಾದ ರುದ್ರಾಣಿ ಮಾಲೆಯನ್ನ ಧಾರಣೆ. ಈ ರುದ್ರಾಣಿ ಮಾಲೆ ಹಾಕೊಂಡ್ಬಿಟ್ರೆ ನಿಮಗಿದು ಗೊತ್ ಗೊತ್ತು ಆಗಲ್ಲ. ನೀವು ಒಳಗಡೆ ಇಟ್ಬಿಟ್ರೆ ನಿಮ್ಗೆ ಎಷ್ಟು ಲೈಟ್ ವೇಟ್ ಅಂದ್ರೆ ಇದು ನಿಮಗೆ ಏನೂ ಗೊತ್ತಾಗಲ್ಲ. ಈ ಒಂದು ವಿಶೇಷವಾದ ರುದ್ರಾಣಿ ಮಾಲೆ ನಿಮಗಿದು ಭಾರನೇ ಇಲ್ಲ, ಲೈಟ್ ವೇಟ್ ಒಂಥರ ಅಷ್ಟು ಹೇಳಿದ್ರೆ ನಮಗೆ ಸಾಸಿವೆ ಕಾಲಿನಷ್ಟು ಇರ್ತಕ್ಕಂತಹ ಒಂದು ಮಾ ಏನು ಬೀಜಗಳಿದು ರುದ್ರಾಣಿ ಬೀಜಗಳು. ಸೊ ಇಂಥ ಒಂದು ಒಳ್ಳೆ ಪವರ್ಫುಲ್ ಆಗಿರತಕ್ಕಂತಹ ಒಂದು ಮಾಲೆಯನ್ನ ನೀವು ಧಾರಣೆ ಮಾಡಿದ ಆಗ್ಲೇ ಹೇಳಿದ್ನಲ್ಲ, ಸಾಲಗಾರರ ಕಾಟ ತಡೆಯಕ್ಕಾಗ್ತಾ ಇಲ್ಲ, ಅಥವಾ ಸಾಲ ಕೊಟ್ಟಿದ್ದು ವಾಪಸ್ ಅವನ ಕೈಗೆ ಸಿಗ್ತಾ ಇಲ್ಲ, ಅಥವಾ ಎಲ್ಲ ಕರೆಕ್ಟ್ ಆಗಿದೆ ಎಷ್ಟು ದುಡಿದ್ರೂ ಸಾಲ ತೀರ್ಸಕ್ಕಾಗ್ತಾ ಇಲ್ಲ ಈ ತರ, ಅಥವಾ ಇ ಎಂ ಐಗಳು ನೀವೇನಾದ್ರು ತುಂಬಾ ಇ ಎಂ ಐಗಳು ಮಾಡ್ಕೊಂಡಿದ್ರೆ ಇ ಎಂ ಐಗಳು ಕಟ್ಟಿ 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 ತಲೆ ಕೆಟ್ಟೋಗ್ಬಿಟ್ಟಿದೆ ಅಂತ ನನಗೆ ಯಾರು ಹೇಳ್ತಾ ಇದ್ರು. ಒಂದ್ ಕಡೆ ಎಂ ಇ ಐ ಲೇಔಟ್ ಅಂತ ಇತ್ತಂತ, ಅವ್ರು ನೋಡ್ಬೇಕಾದ್ರೆ ಇ ಎಂ ಐ ಲೇಔಟ್ ಅಂತ ಓದ್ತಾ ಇದ್ರಂತೆ. ಯಾಕಂದ್ರೆ ಇ ಎಂ ಐ ಕಟ್ಟಿ ಕಟ್ಟಿ ಅವ್ರಿಗೆ ತಲೆಯಲ್ಲಿ ಅದೇ ತುಂಬಿಕೊಂಡಿದೆ ಅಂತ. ಸೊ ಅದರಿಂದ ಅಷ್ಟು ಜನಗಳಿಗೆ ಇ ಎಂ ಐ, ಪ್ರತಿಯೊಂದು ಇ ಎಂ ಐ ಇವತ್ತಿನ ದಿವಸ. ಸೊ ಅಷ್ಟೆಲ್ಲ ಸಿಗಾಕೊಂಡಿದ್ದೀರಾ ಅಂದ್ರೂ ನಿಮಗೆ ಒಂದು ಪರಿಹಾರ ಸ್ವರೂಪ, ಒಂದು ಆಶಾದಾಯಕ ಆಯ್ತಲ್ವ. ಯಾಕೆ ಅಂತಂದ್ರೆ ನೀವು ನಿಷ್ಠೆಯಿಂದ ದುಡಿಮೆ ಮಾಡಿ, ನೀವು ನಿಷ್ಠೆಯಿಂದ ಸಾಲ ತೀರಿಸಿದ್ರೆ ಮಾತ್ರ ಸಾಲ ತೀರಿಸೋದು, ಇಲ್ಲ ಅಂದ್ರೆ ಸಾಲ ಯಾವ ಕಾರಣಕ್ಕೂ ತೀರಲ್ಲ. ಆದ್ರೆ ಅದನ್ನು ಮಾಡ್ಲಿಕ್ಕೊಂದು ಮನ್ಸು ಬರ್ಬೇಕಲ್ಲ. ಈಗ ನಿಮ್ಮ ಹತ್ರ ಬರುವ ದುಡ್ಡು ಸಾಲ ತೀರಿಸ್ಬಿಡ್ಬೇಕು ಮೊದಲು ಅಂತ ನಿಮಗೆ ಮನ್ಸು ಬರಬೇಕು. ಬೇರೆ ಎಲ್ಲೋ ಕಡೆ ಖರ್ಚು ಮಾಡ್ಬಿಟ್ರೆ, ಅಯ್ಯೋ ಅಲ್ಲಿ ಖರ್ಚು ಮಾಡ್ಬಿಟ್ರೆ, ಇಲ್ದಿದ್ರೆ ಸಾಲನಾರು ತೀರ್ಸ್ಕೊಂಡಿದ್ರೆ ಅಟ್ಲೀಸ್ಟ್ ಇದಕ್ಕಾರ ಇರ್ತಿತ್ತು, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಬಿಟ್ಟೆ ಅಂತಾರೆ ಎಷ್ಟೋ ಜನ ಹೇಳ್ತಿರಲ್ವಾ. ಸೊ ಅದೆಲ್ಲ ಪರಿಹಾರವಾಗಲಿಕ್ಕೆ ಅದ್ಭುತವಾದಂತಹ ಪರಿಹಾರ ಮಾರ್ಗ ಈ ಒಂದು ಆ ರುದ್ರಾಣಿ ಮಾಲೆ. ಇದನ್ನ ಋಣಬಾಧಾ ನಿವಾರಕ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮದಲ್ಲಿ ಎನರ್ಜೈಸ್ ಮಾಡ್ಕೊಂಡು ನೀವು ಹಾಕೊಂಡಾಗ ಈ ಸಾಲ ಬಾಧೆಗಳು, ಗೋಲ್ಡ್ ಲೋನು ಇತ್ಯಾದಿ ಎಲ್ಲಗಳಿಂದ ನಿಮಗೆ ಪರಿಹಾರ ಶತಸಿದ್ಧವಾಗಿ ಸಿಗಬೇಕು ಅನ್ನುವಂಥ ಹೇಳಿ ನಮ್ಮ ಪ್ರಯತ್ನ. ಆದ್ರಿಂದ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆ ಕೊಟ್ಟಂತಹ ಪ್ರತಿಯೊಬ್ಬರಿಗೂ ಸಹ ಇದನ್ನು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ಇದನ್ನು ಧಾರಣೆ ಮಾಡ್ಕೊಳ್ಬಹುದು. ಹಾಗೂ ಸಾಲ ಬಾಧೆಗಳಿಂದ ಖಂಡಿತವಾಗಿ ನೀವು ಒಂದು ಮುಕ್ತಿಯನ್ನ, ಒಂದು ಒಂದು ಆ ಮುಕ್ತಿ ಅಂದ್ರೆ ಹೇಗೆ, ಅಟ್ಲೀಸ್ಟ್ ಸಾಲ ಬಾಧೆ ಸಾಲಗಳನ್ನು ತೀರಿಸುವ ವಿಚಾರದಲ್ಲಿ ನೀವು ಮುನ್ನುಗ್ಗಬಹುದು. ಒಂದೊಂದಾಗಿ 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 ಪರಿಹಾರ ಆಗ್ತಾ ಬರುತ್ತೆ. ನನಗೆ ಕೊಡ್ಲೇಬೇಕು ಅಂತ ಬಂದು ಕೂತ್ಕೊಂಡವನು ಸಹ ಆಯ್ತು ಇನ್ನೊಂದು ತಿಂಗಳ ಟೈಮ್ ಕೊಡ್ತೀನಿ ತೀರ್ಸಾಕು, ಇನ್ನೊಂದು ಮೂರು ತಿಂಗಳ ಟೈಮ್ ಕೊಡ್ತೀನಿ ಇನ್ನೊಂದು ತೀರ್ಸಾಕು ಅನ್ನೋ ರೀತಿಯಲ್ಲಿ ನಿಮ್ಗೊಂದು ಸ್ವಲ್ಪ ಉಸಿರಾಡ್ಕೊಳಕಾರ ಅವಕಾಶ ಕೊಡ್ತಾನೆ. ಆ ಬೀ ಏನೋ ಬೀಸೋ ದೊಣ್ಣೆ ತಪ್ಸ್ಕೊಂಡ್ರೆ ಸಾವಿರ ವರ್ಷ ಆಯ್ಸಂತೆ. ಸೊ ಅದರಿಂದ ಏನೋ ಒಂದು ಅವಕಾಶ ಸಿಗ್ಲಿ ನಿಮಗೆ, ಖಂಡಿತ ಒಳ್ಳೇದಾಗ್ಲಿ. ಒಳ್ಳೆ ರೀತಿಯಲ್ಲಿ ಮಾತ್ರ ಬಳಸ್ಕೊಳ್ಳಿ ಇದನ್ನ, ಗೊತ್ತಾಯ್ತಲ್ವಾ? ಯಾಕೆಂದ್ರೆ ಯಾರಿಗೂ ಮೋಸ ಮಾಡುವ ಉದ್ದೇಶ ಇರಬಾರದು. ಎಲ್ಲರಿಗೂ ಸಹ ಒಳ್ಳೇದಾಗಬೇಕು, ಕೊಟ್ಟವನಿಗೂ ಒಳ್ಳೇದಾಗಬೇಕು, ತಗೊಂಡಂತ ನೀವು ಮರುಪಾವತಿ ಮಾಡುವಂತ ನಿಮಗೂ ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನುವಂಥ ಒಳ್ಳೆಯ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥದ್ದು ಅಷ್ಟೇನೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸ್ಆಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲಾ ಹೋಮ ನೀವು ಲೈವ್ ನೋಡ್ತೀರಾ. ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ, ಆಯ್ತಲ್ವಾ? ಪ್ರಸಾದ ಸ್ವರೂಪವಾಗ ಈ ಒಂದು ರುದ್ರ ರುದ್ರಾಣಿ ಮಾಲೆಯನ್ನ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರ್ಶನ ಪ್ರಸಾದ ಎಲ್ಲ ಸಹ ಕಳಿಸ್ಕೊಡ್ತೇವೆ. ಡೈಲಿ ಹಣೆಗೆ ಹಚ್ಕೊಳ್ಳಿ, ಈ ರುದ್ರಾಣಿ ಮಾಲೆಯನ್ನ ಕುತ್ತಿಗೆಯಲ್ಲಿ ಧಾರಣೆ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋದಲ್ಲಿ ಈಗ ಎಂಡಲ್ಲಿ ಹೇಳ್ತಕ್ಕಂಥ ಈ ಒಂದು ಸ್ತೋತ್ರವನ್ನ ಬೆಳಗ್ಗೆ ಒಂದು ಆರು ಬಾರಿ, ಸಂಜೆ ಒಂದು ಆರು ಬಾರಿ ಕೇಳಿಸ್ಕೊಳ್ತಾ ಇರಿ. ಸಾಲ ನಿಮಗೆ ಬೇಗ ಮುಕ್ತಿ ಸಿಗಲಿ. ಖಂಡಿತವಾಗಿ ನಿಮಗೊಂದು ಭವ್ಯ ಉತ್ತಮವಾದ ಭವಿಷ್ಯ ನಿಮಗೆ ಸಿಗುವಂತಾಗಲಿ, ಒಳ್ಳೇದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಮಂಗಳೋ ಭೂಮಿಪುತ್ರಶ್ಚ ಋಣಹರ್ತಾ ಧನಪ್ರದಃ ಸ್ಥಿರಾಸನೋ ಮಹಾಕಾಯಃ ಸರ್ವಕರ್ಮಾವರೋಧಕಃ. ಓಂ ಲೋಹಿತೋ ಲೋಹಿತಾಕ್ಷಶ್ಚ ಸಾಮಗಾನಾಂ ಕೃಪಾಕರಃ ಧರಾತ್ಮಜಃ ಕುಜೋ ಭೂಮೌ ಭೂತಿದೋ ಭೂಮಿನಂದನಃ. ಓಂ ಅಂಗಾರಕೋ ಯಮಶ್ಚೈವ ಸರ್ವರೋಗಾಪಹಾರಕಃ ವೃಷ್ಟೇಃ ಕರ್ತಾಪಹರ್ತಾ ಚ ಸರ್ವಕಾಮಫಲಪ್ರದಃ. ಏತಾನಿ ಕುಜನಾಮಾನಿ ನಿತ್ಯಂ ಯಃ ಶ್ರದ್ಧಯಾ ಪಠೇತ್ ಋಣಂ ನ ಜಾಯತೆ ತಸ್ಯ ಧನಂ ಶೀಘ್ರಮವಾಪ್ನುಯಾತ್. ಓಂ ಓಂ ಋಣರೋಗಾರಿದಾರಿದ್ರ್ಯಂ ಯೇ ಚೇನ್ಯೇ ಹ್ಯಪಮೃತ್ಯವಃ ಭಯಕ್ಲೇಶಮನಸ್ತಾಪಾಃ ನಶ್ಯಂತು ಮಮ ಸರ್ವದಾ. ಓಂ ಅತಿವಕ್ತ್ರದುರಾರಾಧ್ಯ ಭೋಗಮುಕ್ತಿಜಿತಾತ್ಮನಃ ತುಷ್ಟೋ ದದಾಸಿ ಸಾಮ್ರಾಜ್ಯಂ ಹೃಷ್ಟೋ ಹರಸಿ ತತ್ಕ್ಷಣಾತ್. ಓಂ ವಿರಿಂಚಿ ಶಕ್ರವಿಷ್ಣೂನಾಂ ಮನುಷ್ಯಾಣಾಂ ತು ಕಾ ಕಥಾ ತೇನ ತ್ವಂ ಸರ್ವಸತ್ವೇನ ಗ್ರಹರಾಜೋ ಮಹಾಬಲಃ. ಪುತ್ರಾನ್ ದೇಹಿ ಧನಂ ದೇಹಿ ತ್ವಾಮಸ್ಮಿ ಶರಣಂ ಗತಃ. ಋಣದಾರಿದ್ರ್ಯದುಃಖೇನ ಶತ್ರೂಣಾಂ ಚ ಭಯಾತ್ ತತಃ. ಹರಿಃ ಓಂ.